ಹಲೋ ಗೈಸ್, ಗೆದ್ದ ಮೇಲೆ ವಿರಾಟ್ ಕೊಹ್ಲಿ ಹೇಳಿದ್ದೇನು? R C B versus G T ಪಂದ್ಯ ಮುಕ್ತಾಯವಾಗಿದೆ. ಕಿಂಗ್ ವಿರಾಟ್ ಕೊಹ್ಲಿ ಅಂತೂ ಮ್ಯಾಚ್ ವಿನ್ನಿಂಗ್ ನಾಲ್ಕು ಅಂತ ಹೇಳ್ಬೋದು. ಅಂದರೆ ನಲವತ್ನಾಲ್ಕು ಬಾಲ್ಗೆ ಅಜೇಯ ಎಪ್ಪತ್ತು ರನ್ ಹೊಡೆದರು. ಅಂದರೆ ಆರು ಫೋರ್ ಮತ್ತು ಮೂರು ಭರ್ಜರಿ ಸಿಕ್ಸ್ ನೆರವಿನಿಂದ ಒನ್ ಫಿಫ್ಟಿ ನೈನ್ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು. ಬಟ್ ಪಂದ್ಯ ಮುಕ್ತಾಯದ ಬಳಿಕ ಕೂಡ ಇವರು ಇಲ್ಲಿ ಪ್ರೆಸ್ ಕಾನ್ಫರೆನ್ಸಲ್ಲಿ ಏನು ಹೇಳಿದ್ದಾರೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ರೆಸ್ ಕಾನ್ಫರೆನ್ಸಲ್ಲಿ ಏನು ಹೇಳಿದ್ದಾರೆ ಕಿಂಗ್ ಅಂತ ನೋಡೋದಾದರೆ ನೋಡ್ಬೋದು. ಇವತ್ತಿನ ಪಂದ್ಯದಲ್ಲಿ ಲಕ್ಕಿ ಪರ್ಸನ್, ಹೀಗಾಗಿ ನಾನು will Jacks ಅವರ ಬ್ಯಾಟಿಂಗ್ ಕೂಡ ಇಲ್ಲಿ ವಾಚ್ ಮಾಡ್ತಾ ಇದೆ. ಇನ್ನು ಒಂದು ಒಳ್ಳೆಯ ನಾಕ್ ಕೂಡ will Jacks ಅವರಿಂದ ಬಂತು. ನಾನ್ ಸ್ಟ್ರೈಕಲ್ಲಿ ನಾನಂತೂ ಇವತ್ತಿನ ಪಂದ್ಯದಲ್ಲಿ ಕೊನೆವರೆಗೂ ಕೂಡ ಎಂಜಾಯ್ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಬಟ್ will Jacks ಕೂಡ ಇಲ್ಲಿ ಸೆಂಚುರಿ ಬಾರಿಸಿ ಆರ್ ಸಿ ಬಿಗೆ ಜಯ ತಂದುಕೊಟ್ರು. ಇನ್ನು ಈ ಇಬ್ಬರು ಬ್ಯಾಟ್ಸ್ಮನ್ಗಳನ್ನಪ್ಪ ಅಂದರೆ ಟೂ ಹಂಡ್ರೆಡ್ ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಬಂದಿದೆ. ಇದು ಆರ್ ಸಿ ಬಿ ಅಭಿಮಾನಿಗಳಿಗೆ ಖುಷಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ. Thank you.